ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತಮ್ಮ ತುಂಬ ತುಂಬಾ ಒಂದು ಬಹುಮುಖ್ಯವಾದ ವಿಷಯದೊಂದಿಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ ಮುಟ್ಟಾಗುವುದು. ಅಂದರೆ ಈಗ ನಮಗೆ ನವರಾತ್ರಿಯಲ್ಲಿ ನಾವು ಈಗ ಹನ್ನೊಂದು ದಿವಸಗಳು ಪೂಜೆ ಮಾಡ್ತಾ ಇದ್ದೇವೆ ಈ ಬಾರಿ. ಆ ಒಂದು ಸಮಯದಲ್ಲಿ ನಾವು ಮುಟ್ಟಾದರೆ ನಾವು ಯಾವ ರೀತಿ ಪೂಜೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಅಥವಾ ಮುಟ್ಟಾಗೋದಕ್ಕಿಂತ ಮುಂಚೆನೇ ನಮಗೆ ಈಗ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಮೂರ್ನಾಲ್ಕು ತಿಂಗಳಲ್ಲಿ ಬಿಟ್ಟು ಬಿಟ್ಟು ಒಂದು ಅವ್ರಿಗೆ ಪೀರಿಯಡ್ಸ್ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಹೀಗೇನೆ ಸಾಕಷ್ಟು ಗೊಂದಲಗಳಿರ್ತವೆ. ನಾನು ಪ್ರತಿಯೊಂದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಹಾಗೆ ಒಂದು ಸರಳ ಸರಳ ಪವಾದ ಪರಿಹಾರಗಳನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ನೋಡಿ, ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು, ನಮಗೆ ಇದು ಪ್ರಕೃತಿದತ್ತವಾಗಿ ಬಂದಿರುವಂಥದ್ದು ಮುಟ್ಟು ಅನ್ನುವುದು. ಪ್ರತಿಯೊಬ್ಬ ಸ್ತ್ರೀಗೂ ಕೂಡ ಈ ಸಮಸ್ಯೆ ಇದ್ದೇ ಇರುತ್ತದೆ. ಸಮಸ್ಯೆ ಅನ್ನೋಕ್ಕಿಂತ ದೇವರು ಕೊಟ್ಟ ಒಂದು ವರ ಅಂತಲೇ ನಾವು ಅನ್ಕೋಬೇಕಾಗುತ್ತದೆ. ಯಾಕಂದರೆ ನಮಗೆ ಎಷ್ಟು ದಿವಸಗಳು ನಮಗೆ ಆ ಪೀರಿಯಡ್ಸ್ ಮುಂದೋಗ್ತಾ ಇರುತ್ತೋ ಆ ಒಂದು ಸಂದರ್ಭದಲ್ಲಿ ನಮ್ಮ ದೇಹವು ಕೂಡ ಗಟ್ಟಿಯಾಗಿರುತ್ತದೆ ಅಂತ ಹೇಳ್ತಾರೆ. ಅದನ್ನು ನಾವು ಕೂಡ ನಂಬ್ತೇವೆ. ಹಾಗಾಗಿ ಈಗ ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಕೆಲವೊಬ್ಬರಿಗೆ ಒಂದು ನವರಾತ್ರಿ ಪ್ರಾರಂಭವಾಗೋದಕ್ಕಿಂತ ಮುಂಚೆನೇ ಅವರು ಮುಟ್ಟಾಗ್ಬಿಟ್ಟಿರ್ತಾರೆ, ಅವ್ರಿಗೆ ಆ ಸಮಸ್ಯೆನೇ ಬರೋದಿಲ್ಲ, ಅದ್ರ ಬಗ್ಗೆ ಮಾತೇ ಬೇಡ. ಆದರೆ ಏನಾಗುತ್ತೆ ಅಂದರೆ, ಕೆಲವೊಬ್ಬರಿಗೆ ಈಗ ಪೀರಿಯಡ್ಸ್ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೇ, ಅಂದರೆ ನವರಾತ್ರಿಯಲ್ಲಿ ಪೂಜೆ ಪ್ರಾರಂಭ ಮಾಡಿಬಿಟ್ಟಿರ್ತೀರಿ. ಆ ಒಂದು ಸಂದರ್ಭದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಮಧ್ಯದಲ್ಲಿ ಒಂದು ಐದು ದಿವಸಕ್ಕೋ ಮೂರು ದಿವಸಕ್ಕೋ ಯಾವಾಗಲೂ ಒಂದ್ಸರಿ ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಒಂದು ಸ್ಟಾರ್ಟ್ ಆಗಿಬಿಡುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ತೊಂದರೆ ಇಲ್ಲ, ನೀವೇನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮನ್ನು ಬಿಟ್ಟು ನಿಮ್ಮ ಮನೇಲಿ ಯಾರು ಇರ್ತಾರೋ ಅವರಿಂದ ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗಿ, ನಿಲ್ಸೋದಕ್ಕೆ ಹೋಗಬೇಡಿ. ಆ ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗಿ. ನೀವೇ ಮಾಡಬೇಕು ಅಂತಿಲ್ಲ, ನಿಮ್ಮ ಸಂಕಲ್ಪ ಒಂದು, ನೀವು ಸಂಕಲ್ಪ ಮಾಡ್ಕೊಳ್ಳಿ, ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಪೂಜೆಯಲ್ಲಿ ಹೀಗೆ ಮಾಡಬೇಕು ಅಂತ ಏನಿರೋದಿಲ್ಲ. ಯಾಕಂದರೆ ನೀವೇನು ಮಾಡಿರ್ತೀರಿ ಅಂತಂದರೆ, ತುಂಬ ಕ್ರಮಬದ್ಧವಾಗಿ ಪ್ರತಿನಿತ್ಯ ದೇವರಿಗೆ ನೈವೇದ್ಯವನ್ನು ಮಾಡಿಕೊಂಡು, ದೇವರ ಒಂದು ದೇವ ಒಂದು ದೇವಿ ಮಹಾತ್ಮೆ ಎಲ್ಲ ಹೇಳ್ಕೊಂಡು, ಸಾಯಂಕಾಲ ದೇ ಒಂದು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ದೀಪಾರಾಧನೆ ಮಾಡುವಂಥದ್ದು, ಇವೆಲ್ಲವನ್ನು ಕೂಡ ನೀವು ಮಾಡ್ಕೊಂಬಂದಿರ್ತೀರಿ. ಆದರೆ ನಿಮ್ಮ ಥರನೇ ನಿಮ್ಮ ಮನೇಲಿರುವವರು ಕೂಡ ಮಾಡಬೇಕು, ಆ ಥರ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅವರಿಗೆ ಆ ಒಂದು ಶಕ್ತಿಗನುಗುಣವಾಗಿ, ವಯಸ್ಸಿಗೆ ಅನುಗುಣವಾಗಿ ಅವರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಮಾತ್ರ ನೀವು ಪೂಜೆಯನ್ನು ಮಾಡಿಸಬಹುದು. ಈಗ ಮತ್ತೆ ಕೆಲವರಿಗೆ ಪ್ರಾರಂಭದಲ್ಲೇ ಇರ್ಬೋದು. ಅಂದರೆ ಈಗ ನಾವು ಸೆಪ್ಟೆಂಬರ್ ಇಪ್ಪತ್ತೆರಡು ನವರಾತ್ರಿ ಅಂತಂದರೆ ಪ್ರಾರಂಭದಲ್ಲಿ ಅವರಿಗೆ ಪೀರಿಯಡ್ ಸಮಸ್ಯೆ ಬರ್ಬೋದು. ಆಗಿದ್ದಾಗ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಪೀರಿಯಡ್ಸ್ನ ಕಂಪ್ಲೀಟಾಗಿ ಮುಗಿಸ್ಕೊಳ್ಳಿ, ಫೈವ್ ಡೇಸ್ ಆಗಲಿ. ನಂತರದಲ್ಲಿ ನೀವು ಅಂದರೆ ನಾವು ಏನಪ್ಪ ಅಂದರೆ ಪೀರಿಯಡ್ ಸಮಯದಲ್ಲಿ ಐದು ದಿವಸ ಕಳೆಯೋದ್ರೊಳಗೆ ಮೂರು ನೀರನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಅಂದರೆ ಮೊದಲನೇ ದಿವಸದಲ್ಲಿ, ಮೂರನೇ ದಿವಸದಲ್ಲಿ, ಐದನೇ ದಿವಸದಲ್ಲಿ ಮೂರು ನೀರು ಹಾಕಿಕೊಂಡು ಆರನೇ ದಿವಸ ತಲೆಗೆ ಸ್ನಾನ ಮಾಡಿ ನಾವು ದೇವರ ಮನೆಗೆ ಹೋಗುವಂಥದ್ದು. ಪ್ರತಿ ಬಾರಿ ನಾವು ಪ್ರತಿ ತಿಂಗಳಿನಲ್ಲೂ ಕೂಡ ನಾವು ಅದನ್ನೇ ನಡ್ಕೊಂಡು ಹೋಗ್ತಾ ಇರ್ತೀವಿ. ಈ ಬಾರಿಯೂ ಕೂಡ ನೀವು ಅದೇ ರೀತಿಯೇ ಮಾಡ್ಕೊಂಡು ಹೋಗಿ. ಈ ಐದು ದಿವಸಗಳು ನೀವು ಏನು ಮಾಡ್ಬೋದು ಅಂತಂದರೆ ಮನಸ್ಸಿನಲ್ಲೇ ಒಂದು ಸಂಕಲ್ಪ ಮಾಡ್ಕೋಬೋದು. ನಾನು ನವರಾತ್ರಿಯಲ್ಲಿ ಈ ರೀತಿಯಾಗಿ ನಮ್ಮ ಕೋರಿಕೆ ಇಟ್ಕೊಂಡು ನಾನು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೆ ಅಂತೇಳಿ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಇದ್ದರೂ ಕೂಡ ಅವರಿಂದ ಒಂದು ಸಂಕಲ್ಪ ಮಾಡಿಸಿ ಬಿಟ್ಬಿಡಿ. ಅದು ನಿಜವಾಗ್ಲೂ ನವರಾತ್ರಿಯಲ್ಲಿ ತುಂಬಾ ವರ್ಕೌಟ್ ಆಗುತ್ತೆ. ನೀವು ಅನ್ಕೋಬೋದು ನಾನು ಪೂಜೆನೇ ಮಾಡಿಲ್ಲ ನನಗೆ ಆಗುತ್ತಾ ಅಂತೇಳಿ, ಖಂಡಿತ ಆ ರೀತಿ ಇಲ್ಲ, ಅದು ಹಾಗೇ ಆಗುತ್ತೆ. ನೀವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ. ದೇವರ ಮುಂದೆ ನಿಂತ್ಕೊಂಡು ಪೂಜೆ ಮಾಡೇನೆ ಸಂಕಲ್ಪ ಮಾಡ್ಕೋಬೇಕು, ಆ ಥರ ಏನಿರೋದಿಲ್ಲ. ನೀವು ಪೀರಿಯಡ್ಸ್ ಆದಾಗ ದೇವರ ಮುಂದೆ ಬರೋದಕ್ಕೆ ಆಗೋದಿಲ್ವಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಮಕ್ಕಳ ಕೈಯಿಂದನಾಗಿರ್ಬೋದು, ಯಾರಿಂದನಾದ್ರೂ ದೇವರ ಮುಂದೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಇದೇ ಕಾರಣಕ್ಕೋಸ್ಕರ ಈ ನಾನು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಬಿಟ್ಬಿಡಿ. ಕೊನೆಯಲ್ಲಿ ನಿಮ್ಗೆ ಎಷ್ಟು ದಿವಸ ಸಿಗುತ್ತೋ ಅಷ್ಟು ದಿವಸ, ಎರಡೇ ದಿವಸ ಸಿಗಲಿ, ಮೂರು ದಿವಸ ಸಿಗಲಿ, ಒಂದೇ ದಿವಸ ಸಿಗಲಿ, ಅಷ್ಟೇ ದಿವಸನೇ, ಒಂದು ದಿವಸ ಸಿಕ್ಕರೂ ಪರವಾಗಿಲ್ಲ, ಆ ಒಂದು ಪೂಜೆಯನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಶಾಸ್ತ್ರಬದ್ಧವಾಗಿ ಕಳಸ ಘಟಸ್ಥಾಪನೆ ಮಾಡಿ, ದೀಪಾರಾಧನೆ ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ಎಷ್ಟೇ ದಿವಸ ಸಿಕ್ಕರೂ ಕೂಡ ಅದು ನಮಗೆ ತುಂಬ ತುಂಬಾ ಒಳ್ಳೆ ಪ್ರತಿಫಲ ಕೊಡ್ತಾ ಹೋಗುತ್ತದೆ. ನೋಡಿ, ಈಗ ನೀವು ನವರಾತ್ರಿ ಪ್ರಾರಂಭ ಮಾಡಿಬಿಟ್ಟಿರ್ತೀರಿ, ಮಧ್ಯದಲ್ಲಿ ಮುಟ್ಟಾದಾಗ ನೀವು ಯಾವ ರೀತಿ ಪೂಜೆ ಮತ್ತು ಉಪವಾಸದ ಕ್ರಮಗಳನ್ನು ಅನುಕರಣೆ ಮಾಡಬೇಕು ಅನ್ನುವುದಾದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ದೇವಿಯ ಆರಾಧನೆ ಮುಂದುವರ್ಸ್ಕೊಂಡು ಹೋಗ್ರಿ. ನೀವು ಏನಪ್ಪ ಅಂದರೆ ದೈಹಿಕವಾಗಿ ಪುಸ್ತಕವನ್ನು ಮುಟ್ಟಬಾರ್ದು, ದೇವರನ್ನು ಮುಟ್ಟಬಾರ್ದು, ಹಾಗಾಗಿ ದೂರ ಇರ್ತೀರಿ. ಆದರೆ ಮಾನಸಿಕವಾಗಿ ನೀವು ದೇವಿಯನ್ನು ಆರಾಧನೆ ಮಾಡಬಹುದು. ಆಮೇಲೆ ಉಪವಾಸ ಕಡ್ಡಾಯ ಇರೋದಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ನಾವು ಪೂಜೆ ಮಾಡದೆ ಹೋದ್ರೂ ಪರವಾಗಿಲ್ಲ ಉಪವಾಸ ಇರ್ತೀವಿ ಅಂತಾರೆ. ಅದು ನಿಮಗೆ ಸಂಬಂಧಪಟ್ಟಿದ್ದು, ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ನೀವು ಉಪವಾಸ ಇರ್ಬೋದು. ಆದರೆ ಉಪವಾಸ ಇರ್ದೇನೆ ನಾವು ಯಾವ ರೀತಿ ಉಪವಾಸ ಮಾಡ್ಬೋದು ಅನ್ನೋದು ಅನ್ನುವುದಾದರೆ ಹಾಲು, ಹಣ್ಣು, ಈ ಸಬ್ಬಕ್ಕಿ ಪಾಯಸ ತೆಗೆದುಕೊಳ್ಳುವಂಥದ್ದು, ಎಳನೀರನ್ನು ತೆಗೆದುಕೊಳ್ಳುವಂಥದ್ದು, ಆಮೇಲೆ ಹಾಲು ಇದು ಮೊಸರನ್ನು ತಿನ್ನುವಂಥದ್ದು, ಈ ರೀತಿಯಾಗಿ ಒಂದು ಸಾತ್ವಿಕ ಆಹಾರವನ್ನು ನೀವು ತೆಗೆದುಕೊಂಡು ನೀವು ಉಪವಾಸವನ್ನು ಮಾಡಬಹುದು. ನಾನು ಹೇಳ್ತಾ ಇದ್ದೀನಿ ಅಂದರೆ ಆದಷ್ಟು ನಿಮ್ಮ ದೇಹಕ್ಕೆ ವಿಶ್ರಾಂತಿ ಬೇಕಾಗುತ್ತದೆ. ಆ ಒಂದು ಸಮಯದಲ್ಲಿ ನಿಮಗೆ ಒಂದು ಲಘು ಉಪಹಾರವನ್ನು ತೆಗೆದುಕೊಂಡು ನೀವು ಉಪವಾಸವನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಈಗ ನವರಾತ್ರಿಯಲ್ಲಿ ಉಪವಾಸ ಅಂದರೆ ತುಂಬ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾ ಇರ್ತೇವೆ. ಆದರೆ ಈ ಮುಟ್ಟಿನ ಸಮಯದಲ್ಲಿ ನಾವು ಅದೇ ರೀತಿಯ ಆಚರಣೆ ಮಾಡಬೇಕು ಅಂದರೆ ನಮ್ಮ ದೇಹನೂ ಕೂಡ ಒಗ್ಗೋದಿಲ್ಲ ತುಂಬ. ಯಾಕಂದರೆ ಆ ಸಮಯದಲ್ಲಿ ಅನುಭವಿಸೋರಿಗೆ ಗೊತ್ತಿರುತ್ತೆ, ಅದು ತುಂಬ ಪೇನ್ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಪಾಲನೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ಲಘು ಆಹಾರವನ್ನು ತೆಗೆದುಕೊಂಡು ನೀವು ಮನಸ್ಸಿನಲ್ಲೇ ದೇವಿಯ ಆರಾಧನೆ ಮಾಡಿದರೆ ಅಷ್ಟೇ ಸಾಕು. ಈಗ ಮುಟ್ಟಿನ ಸಮಯದಲ್ಲಿ ನಾವು ಪ್ರತಿದಿನ ಸ್ನಾನ ಮಾಡೇ ಮಾಡ್ಕೊಳ್ತೀವಿ. ಪ್ರತಿದಿನ ಮುಟ್ಟ ಆಗದೇ ಇರಲಿ, ಆದರೂ ಕೂಡ ಸ್ನಾನವನ್ನು ಮಾಡ್ಕೊಳ್ತೇವೆ. ಆದರೆ ಈ ಸಂದರ್ಭದಲ್ಲಿ ಸ್ನಾನ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ನಂತರದಲ್ಲಿ ನೀವು ನೀವು ಸರಿಯಾದ ಒಂದು ಎಲ್ಲಿ ನೀವು ಕುಳಿತುಕೊಂಡು ಮಲ್ಕೊಳ್ಳೋಂಥ ಜಾಗ, ಅಂದರೆ ನೀವು ಕುಳ್ ಕುಳಿತುಕೊಳ್ತಿರೋ ದೇವರನ್ನು ಬಿಟ್ಟು ಬೇರೆ ಜಾಗದಲ್ಲಿ ಒಂದು ಬೇರೆ ರೂಮಿನಲ್ಲಿ ಇರ್ತೀರೋ, ಆ ಒಂದು ಜಾಗದಲ್ಲೇ ನೀವು ಕುಳಿತುಕೊಂಡು ಮನಸ್ಸಿನಲ್ಲೇ ನೀವು ದೇವಿಯ ಒಂದು ಆರಾಧನೆ ಮಾಡಿ ಅಷ್ಟೇ ಸಾಕು, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆ ಇದಕ್ಕೆ ಪರಿಹಾರ ಅಂತ ಅಂದರೆ ಈಗ ಏನಾಗುತ್ತೆ ಅಂತಂದರೆ ಪ್ರಾರಂಭ ಮಾಡಿಬಿಟ್ಟಿರ್ತೀರಿ ಪೂಜೆಯನ್ನು, ಅವಾಗ ಕೊನೆಯಲ್ಲಿ ಇನ್ನೊಂದು ಎರಡು ಮೂರು ದಿವಸ ಇರುತ್ತಪ್ಪ ನಮಗೆ ಮುಟ್ಟಿನ ಸಮಸ್ಯೆ ಬಂದರೆ ಏನು ಮಾಡೋದು ಅಂತ ನಿಮ್ಗೆ ಏನಾದ್ರು ಕೊರಗಿತ್ತು ಅಂತಂದರೆ ನೀವು ನಾನು ಹೇಳುವಂಥ ಪರಿಹಾರ ಮಾಡ್ಕೋಬೋದು. ಇದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಉಪಯುಕ್ತವಾಗಿರುತ್ತೆ. ನಾನು ಪಾಲಿಸುವಂಥದ್ದು, ನಾನು ನಂಬಿಕೆ ಇಟ್ಟು ಮಾಡುವಂಥದ್ದು ಪರಿಹಾರ ಅಂತಂದರೆ ನಾನು ತೆಂಗಿನಕಾಯಿ. ಈ ಒಂದು ತೆಂಗಿನಕಾಯಿ ಏನಪ್ಪ ಅಂತಂದರೆ ದೇವಿ ಸ್ವರೂಪವಾಗಿರುತ್ತದೆ. ಅದನ್ನು ನೀವು ಆ ಒಂದು ಅರಿಶಿಣ ಕುಂಕುಮವನ್ನು ಹಚ್ಬಿಟ್ಟು ಆ ಒಂದು ಕಾಯಿಯನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ದೇವರ ಮುಂದೆ ನಿಂತ್ಕೊಂಡು, ನನಗೆ ಈ ಥರ ಸಮಸ್ಯೆ ಇದೆ, ಮುಟ್ಟಿನ ಸಮಸ್ಯೆ ಇದೆ. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಏನಾದರೂ ನಮಗೆ ತೊಂದರೆ ಆಗಬೇಕು ಅಂದರೆ ನೂರ ಎಂಟು ವಿಘ್ನಗಳು ಬರ್ತಾ ಇರುತ್ತೆ. ಅವೆಲ್ಲ ವಿಘ್ನಗಳನ್ನು ಕೂಡ ನಿವಾರಣೆ ಮಾಡಿ ನಾನು ಮಾಡುವಂಥ ಪೂಜೆ ಫಲ ಸಿಗಲಿ, ನಾನು ಕ ಸಂಪೂರ್ಣವಾಗಿ ಪೂಜೆ ಮಾಡಬೇಕು ಅಂತ ದೇವರ ಬಳಿ ಕೇಳಿಕೊಂಡು, ಅಮ್ಮನವರ ಬಳಿನೂ ಕೇಳ್ಕೊಳ್ಳಿ, ಗಣೇಶನ ಬಳಿನೂ ಕೂಡ ಕೇಳಿಕೊಂಡು, ನೀವೇನು ಕಳಸ ಘಟ ಸ್ಥಾಪನೆ ಮಾಡಿರ್ತೀರೋ ಆ ಒಂದು ಕಳಸದ ಪಕ್ಕದಲ್ಲಿ ನೀವು ಆ ಕಾಯಿಯನ್ನು ಇಟ್ಬಿಡಿ. ಪೂಜೆ ಎಲ್ಲ ಆದ ನಂತರದಲ್ಲಿ, ಅಂದರೆ ವಿಜಯದಶಮಿ ಹಬ್ಬ ಆಗುತ್ತಲ್ಲ, ನಂತರದಲ್ಲಿ ನೀವು ಆ ಕಾಯಿಯನ್ನು ತೆಗೆದುಕೊಂಡು ಹೋಗಿ ನೀವು ಗಣೇಶನ ದೇವಸ್ಥಾನಕ್ಕೆ ತೆಗೆದುಕೊಂಡೋಗಿ ಅಲ್ಲಿ ಒಡೆಸ್ಕೊಂಡು ಬನ್ನಿ. ಇದು ತುಂಬ ಅಂದರೆ ತುಂಬಾ ಸರಳವಾದ ಪರಿಹಾರ, ಹಾಗೆಯೇ ತುಂಬಾ ಒಂದು ಎಫೆಕ್ಟಿವ್ ರೆಮಿಡಿ ಅಂತಲೇ ಹೇಳ್ಬೋದು. ಮತ್ತೊಂದು ಪರಿಹಾರ ಅಂತಂದರೆ ನಿಮಗೆ ಗೊತ್ತಿರುವಂಥದ್ದೇ ಮಾತ್ರೆ ತೆಗೆದುಕೊಳ್ಳುವಂಥದ್ದು. ಅದು ಏನು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ, ಆದರೆ ಕೊನೆಯಲ್ಲಿ ಒಂದು ಎರಡು ದಿವಸ ಹಂಗೆ ಉಳಿದಾಗ ಮಾತ್ರೆ ತೆಗೆದುಕೊಂಡು ನಾವು ಮುಂದಕ್ಕಾಗಿ ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ಯಾಕಂದರೆ ವರ್ಷಕ್ಕೊಮ್ಮೆ ಬರುವಂಥ ನವರಾತ್ರಿ ಶೀಘ್ರ ಪರಿಹಾರ ಕೊಡುವಂಥ ನಮ್ಮ ದೇವರ ಒಂದು ಆರಾಧನೆ ಆಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಆಸೆ ಇದ್ದೇ ಇರುತ್ತೆ ನವರಾತ್ರಿ ಆಚರಣೆ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ಈ ಒಂದು ನೀವು ಪರಿಹಾರಗಳನ್ನು ಮಾಡ್ಕೋಬೋದು. ಆಮೇಲೆ ಮತ್ತೆ ಕೆಲವೊಬ್ಬರು ಹಳ್ಳಿಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ಒಂದು ಗಾಜಿನ ಬೌಲಲ್ಲಿ ಉಪ್ಪನ್ನು ತೆಗೆದುಕೊಳ್ತಾರೆ. ಉಪ್ಪಿನ ಮೇಲೆ ಒಂದು ಒಂದು ರೂಪಾಯಿ ಕಾಯಿನನ್ನು ಇಟ್ಟು ನೀವು ದೇವ್ರ ಹತ್ರ ಕೇಳಿಕೊಂಡು ಆ ಒಂದು ಉಪ್ಪಿನ ಬೌಲ್ ಏನಿರುತ್ತೋ ಅದನ್ನು ಎ ಯಾರು ಮುಟ್ಟದೇ ಇರುವಂಥ ಜಾಗದಲ್ಲಿ ಎಲ್ಲಿ ಬೇಕಾದ್ರೂ ಇಡ್ಬೋದು, ಯಾರು ಮುಟ್ಟದೇ ಇರುವಂಥ ಜಾಗದಲ್ಲಿ ಅದನ್ನ ಇಟ್ಟು ಪೂ ಒಂದು ಹತ್ತು ದಿವಸ ಕಳೆದ ಮೇಲೆ ನೀವು ಆ ಒಂದು ಉಪ್ಪನ್ನು ತೆಗೆದು ನೀವು ನೀರಿನಲ್ಲಿ ಕರಗಿಸಿ ಸಿಂಕ್ನಲ್ಲಾದರೂ ಹಾಕಿ ಅಥವಾ ಔಟ್ಸೈಡ್ ಎಲ್ಲಾದರೂ ನೀವು ಅದನ್ನು ಹಾಕ್ಬೋದು. ಈ ರೀತಿಯಾಗಿ ಒಂದು ಚಿಕ್ಕ ಚಿಕ್ಕ ಪರಿಹಾರ ನಾವು ಮಾಡಿಕೊಂಡಾಗ ನಮ್ಮ ಮನಸ್ಸಿಗೂ ಕೂಡ ಅದು ಬರೋದಿಲ್ಲ, ಓ ನಾನು ಮುಟ್ಟಾಗೋದಿಲ್ಲ ಅನ್ನೋ ಒಂದು ಮನಸ್ಸಿನ ಭಾವನೆಗಳು ಕೂಡ ನಮಗೆ ಹೆಚ್ಚಾಗ್ತಾ ಹೋಗುತ್ತದೆ. ಆ ಒಂದು ಪಾಸಿಟಿವಿಟಿ ಹೆಚ್ಚಾಗಿ ನಾವು ಪೂಜೆನೂ ಕೂಡ ಮುಕ್ತಾಯ ಮಾಡ್ತೇವೆ. ಇದು ಒಂದು ಮಾನಸಿಕವಾಗಿ ಮಾಡುವಂಥ ಪರಿಹಾರಗಳು. ಹಾಗೆಯೇ ಈಗಾಗಲೇ ನಾನು ಹೇಳಿದಾಗೆ ಐದು ದಿವಸ ಕಳೆಯೋವರೆಗೂ ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಕೆಲವೊಬ್ರು ಹೇಳ್ತಾರೆ ನಮಗೆ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಮುಟ್ಟು ನಿಂತೋಯ್ತು ಅಂತೇಳಿ. ಆದರೆ ನಾನು ನಿಮಗೆ ಹೇಳೋದೇನಪ್ಪ ಅಂತಂದರೆ, ನಾವು ವಾಶ್ರೂಮ್ಗೆ ಹೋಗ್ತೀವಿ ಅಂದರೆ ಬಾತ್ರೂಮ್ಗೆ ಹೋದಾಗ ನಾವು ಯಾವ ಥರ ನಮಗೆ ಆಗಿರುತ್ತೆ ಅಂತ ನಾವು ನೋಡ್ಕೊಳ್ಳೋದಿಲ್ಲ. ಒಂದು ಡ್ರಾಪ್ ಆದರೂ ಕೂಡ ಅದು ನಮಗೆ ಮುಟ್ಟಾಗಿದೆ ಅಂತಲೇ ನಾವು ಭಾವಿಸ್ಬೇಕಾಗುತ್ತದೆ. ಹಾಗಾಗಿ ನಾನು ಹೇಳೋದು, ಪೂಜೆಯ ಸಂದರ್ಭದಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ. ಆದಷ್ಟು ಐದು ದಿವಸ ಕಳೀರಿ, ವಿಶ್ರಾಂತಿ ತೆಗೆದುಕೊಳ್ಳಿ, ಮನಸ್ಸಿನಲ್ಲೇ ದೇವಿ ಆರಾಧನೆ ಮಾಡಿ, ಮನಸ್ಸಿನಲ್ಲೇ ಅಮ್ಮನವರ ಒಂದು ಮಂತ್ರಗಳನ್ನ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಆದಷ್ಟು ಲಘು ಉಪಹಾರ ಮಾಡ್ಕೊಳ್ಳಿ, ಇವೆಲ್ಲವೂ ನೀವು ಮನಸ್ಸಿನಲ್ಲೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇವೆಲ್ಲನೂ ನೀವು ಮಾಡಿದ್ರೂ ಕೂಡ ನಿಮಗೆ ನವರಾತ್ರಿಯಲ್ಲಿ ನಿಮಗೆ ಫಲ ಸಿಕ್ಕೇ ಸಿಗ್ತಾ ಹೋಗುತ್ತದೆ.
ಹಾಗೆ ಮನಸ್ಸಿನಲ್ಲಿ ಯಾವುದೇ ರೀತಿದ್ದು ಒಂದು ಭಯ ಇಟ್ಕೊಳ್ಳೋಕೆ ಹೋಗಬೇಡಿ. ಅಯ್ಯೋ ಮುಟ್ಟಾದರೆ ಏನು ಮಾಡೋದು, ಈಗ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಿಲ್ಲ ಅಂತ ಆ ಥರ ಭಯನೇ ಇಟ್ಕೊಳ್ಳೋಕೆ ಹೋಗಬೇಡಿ. ಅದು ನಾವು ನೆನಪು ಮಾಡ್ಕೊಂಡಷ್ಟು ನಮಗೆ ಭಯ ಜಾಸ್ತಿ ಆಗುತ್ತೆ. ಹಾಗಾಗಿ ದೇವ್ರಿಚ್ಛೆ ಯಾವ ರೀತಿ ಆಗುತ್ತೋ ಅದೇ ರೀತಿಯೇ ನೀವು ಮುಂದುವರ್ಸ್ಕೊಂಡು ಹೋಗಿ. ಆದರೆ ನವರಾತ್ರಿಯಲ್ಲಿ ತುಂಬ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ, ಏನೂ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರೂ ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡಿ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.